Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸ್ಟಫ್ಡ್ ಬನ್ ತೋರಿಸ್ತಾ ಇದ್ದೆ. ನೋಡಿ, ನಾವು ಬಟಾಟೆ ಬದಲಿಗೆ ನಾನು ದಾನೆಬೇಳೆ ಇಟ್ಕೊಂಡಿದ್ದೆ. ನಮ್ಮ ಮೂಳೆಗೆಲ್ಲ ಒಳ್ಳೇದಲ್ಲ, ಆದಷ್ಟು ದಾನೆಬೇಳೆ ಇರುವಾಗಾರು ದಾನೆಬೇಳೆ ತಿನ್ನುವ ಹೇಳಿ ನನ್ನ ಆಲೋಚನೆ ಫ್ರೆಂಡ್ಸ್. ಹಾಗೆ ಇದನ್ನೀಗ ಹೇಗೆ ಮಾಡೋದು ಹೇಳಿ ತೋರಿಸ್ತೆ ಫ್ರೆಂಡ್ಸ್. ಒಂಚೂರು ತುಪ್ಪ ಹಾಕಂತ ಇದ್ದೆ, ಈರುಳ್ಳಿ ಹಾಕೊಂಬ ಫಸ್ಟಿಗೆ. ಮೆಣಸು ಹಾಕಂತ ಇದ್ದೆ, ಬೇವಿನೆಲ್ಲ ಹಾಕೊಂಬ ಫ್ರೆಂಡ್ಸ್, ಟೊಮೆಟೊ ಹಾಕೊಂಬ. ಹೆಚ್ಚು ರೋಸ್ಟ್ ಆಗೋದು ಬೇಡ ಫ್ರೆಂಡ್ಸ್, ಒಂದ್ರ ಹಿಂದೆ ಒಂದು ಹಾಕ್ತಾ ಹೋದರೆ ಸರಿಯಲ್ಲ. ಕ್ಯಾರೆಟ್ ಹಾಕಂತ ಇದ್ದೆ. ಬೀಟ್ರೂಟ್, ಕ್ಯಾಪ್ಸಿಕಮ್ ಒಂಚೂರು ಫ್ರೈ. ಅದು ಬೇಯಬೇಕಂತಿಲ್ಲ ಫ್ರೆಂಡ್ಸ್, ಕಚ್ಚ ಕಚ್ಚ ಇದ್ದರೆ ಲಾಯಕ್ ಆಗುತ್ತೆ. ಒಂಚೂರು ಫ್ರೈ ಮಾಡ್ಕೊಂಬ. ಅರಿಶಿನ ಹಾಕಂತೆ ಫ್ರೆಂಡ್ಸ್ ಒಂಚೂರು. ರುಚಿ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್. ಈ ದಾನ ಬೇಳೆ ಒಂಚೂರು ಸರಿ ಮ್ಯಾಶ್ ಮಾಡ್ಕೊಂಬತ್ತೆ. ಚೂರು ಮೆಣಸಿನಳ್ಳಿ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದು ಮ್ಯಾಶ್ ಮಾಡ್ಕೊಂಡು ಬಂದೆ. ನನಗೆ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, ಮಿಕ್ಸಿಗೆ ಹಾಕ್ಕೊಂಡು ಹುಡಿ ಮಾಡ್ಕೊಂಡು ಬಂದೆ, ಲಾಯಕ್ ಆಯ್ತು ಫ್ರೆಂಡ್ಸ್. ಮಿಕ್ಸಿಗೆ ಹಾಕೊಂಡು ಬಿಟ್ಟರೆ ಹೈ ಕ್ಲಾಸ್ ಆಗುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೊಂಬ. ಸ್ಟಫ್ಡ್ ಐಟಮ್ ರೆಡಿ ಆಯಿತು. ಒಂಚೂರು ಚಾಟ್ ಮಸಾಲೆ ಹಾಕೊಂಬ ಫ್ರೆಂಡ್ಸ್. ಸರಿ ಒಂದು ಸಲ ಮಿಲಾಕತಿ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಹೀಗೆ ಫುಲ್ ಓಪನ್ ಮಾಡ್ಕೊಂಬ. ಇಟ್ಟು ಬಿಡುವ ಫ್ರೆಂಡ್ಸ್, ಹೀಗೆ ಹೀಗೆ ಮುಚ್ಚಿಬಿಡುವ. ಫ್ರೆಂಡ್ಸ್, ಒಂಚೂರು ಬಟರ್ ಹಾಕೊಂಬ. ಕಾರ್ನ್ ಫ್ಲೋರ್ ಮಿಕ್ಸ್ ಮಾಡಿಟ್ಟೆ, ಇದರೊಳಗೆ ಮುಳಿಸುವ ಫ್ರೆಂಡ್ಸ್. ಇದನ್ನು ಇಟ್ಟು ಬಿಡುವ.
ಚೂರು ಬೆಣ್ಣೆ ಸಹ ಹಚ್ಚಿಬಿಡುವ ಫ್ರೆಂಡ್ಸ್. ಸರಿ ಬಿಸಿಯಾಗಲಿ. ನೋಡಿ ಫ್ರೆಂಡ್ಸ್, ಎಂತ ಇದೆ, ಹೈ ಕ್ಲಾಸ್ ರೋಸ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಬರೀ ಬ್ರೆಡ್ ತಿನ್ನೋಕ್ಕಿಂತ ಹೀಗೆ ಏನಾದ್ರು ಮಾಡ್ಕೊಂಡು ತಿಂದರೆ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದು ದಾನೆಬೇಳೆ ಹಾಕಿರಂತೂ ನಾನು ನಿನ್ನೆ ದಾನೆಬೇಳೆ ಪಾಯಸ ಮಾಡಿದೆ ಇಲ್ಲ ಫ್ರೆಂಡ್ಸ್. ಅದು ಆ ಪಾಯಸ ತಿಂದು ಹೈ ಕ್ಲಾಸ್ ಏನೋ ಕೈ ಕಾಲೆಲ್ಲ ಸಲೀಸಾಗಿ ಆಗ್ತಾಯಿತ್ತು ಫ್ರೆಂಡ್ಸ್. ನನಗೆ ಏನೋ ತುಂಬ ಒಳ್ಳೆಯದಾದಂಗೆ ಕಂಡಿತ್ತು ನನಗೆ. ಒಳ್ಳೇದಿರ್ಬೋದು ದಾನೆಬೇಳೆ ನಾವು ಈ ಟೈಮಲ್ಲೆಲ್ಲ ದಿನ ತಿಂತಾಯಿದ್ರೆ. ಹಾಗೆ ಖಂಡಿತ ದಾನೆಬೇಳೆ ಇದ್ದರೆ ಪೊಟ್ಯಾಟೊ ಬದಲು ದಾನೆಬೇಳೆ ಹಾಕಿ ಈಗ ಒಂದು ಸಲ ಮಾಡಿ ಕಂಡು ಫ್ರೆಂಡ್ಸ್, ಹೈ ಕ್ಲಾಸ್ ಟೇಸ್ಟ್ ಇತ್ತಿದ್ದು. ಫ್ರೆಂಡ್ಸ್, ಹೈ ಕ್ಲಾಸ್ ಇತ್ತು. ಬಾಣಲೆ ಹಾಕಿತ್ತು ಫ್ರೆಂಡ್ಸ್. ಕಾರ್ನ್ಫ್ಲೋರ್ ಹಾಕಿದೇವಲ್ಲ ಹೊರಗಿಂದ, ಒಳ್ಳೆ ಒಳ್ಳೆ ಬಿಸಿ ತಕ್ಕಂತು ತುಂಬ ರುಚಿ ಫ್ರೆಂಡ್ಸ್. ಕಣಸ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.